ಹೇಳ್ತಾರ ಭಾಳ.
ಏನಂತ ಹೇಳ್ತಾರ್ರಿ?
ಶಕ್ತಿದಿಂದ ಏನಾಗೋದಿಲ್ಲತ್ತ.
ಹಾ, ಶಕ್ತಿದಿಂದ ಏನೂ ಆಗಂಗಿಲ್ಲತ್ರಿ.
ಹಾ ಹಾ ಹಾ.
ಮತ್ತ ಇದೇನ್ ನಮ್ಮ ಶರೀರ ಐತ್ರಲ್ಲ,
ಶಕ್ತಿ ಇದು ಎದಕ್ಕೆ ಉಪಯೋಗ ಬರುವುದಿಲ್ಲ.
ಒಟ್ಟ ಉಪಯೋಗ ಬರೋದಿಲ್ಲತ್ರಿ.
ಅದಕ್ಕೆ ಮೊದಲ ಭಕ್ತಿ ಬೇಕತ್ತ, ಭಕ್ತಿ ಮಾಡಿ ಮುಕ್ತಿಗೆ ಹೋಗ್ಬೇಕಂತ ಹೇಳ್ತಾರ ಅವ್ರು.
ಹಾ ರೀ. ಹೌದ್ರಲ್ಲ, ಭಕ್ತಿ ಮಾಡಿ ಮುಕ್ತಿಗೆ ಹೋಗಬೇಕು.
ಹಾ ಹಾ ಅದಕ್ಕೆ ಶಕ್ತಿ ಅದಕ್ಕೆ ಉಪಯೋಗ ಇಲ್ಲ ಅಂತ ಹೇಳತ್ತಾರ.
ಹೌದ್ರಲ್ಲ.
ಅದಕ್ಕೆ ಕವಿಗಳು ಏನು ಹೇಳ್ತಾರೋ,
ಏನ್ ಹೇಳ್ತಾರ ಕವಿಗಳ್ರಿ?
ಎಲ್ಲದಕ್ಕೂ ಶಕ್ತಿ ಕಾರಣ ಐತೆ ಅಂತ ಹೇಳ್ತಾರ.
ಎಲ್ಲದಕ್ಕೂ ಶಕ್ತಿ ಬೇಕರಿ.
ಹಾ ಹಾ.
ಸಡ್ಡ ಹೊಡಿತಿ ದೊಡ್ಡ ಗಡಿಯ ನೋಡಿ, ಏ ಕಿತ್ತಿತೇನ ವಾಡ ಬಿದ್ದ ತ್ಯಾಕಿ ಹಾದ್ರ ದೊಡ್ಡ ಗಿಡದ ಬಾಡಿ.
ದೊಡ್ಡ ಗಡಿಯ ನೋಡಿ ದೊಡ್ಡ ಗಿಡದ ಬಾಟಿ ಅದಿ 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 ಅದಿ.
ಏ ಕಿತ್ತಿತೇನ ವಾಡ ಬಿದ್ದ ತ್ಯಾಕಿ ಹಾದ್ರ ದೊಡ್ಡ ಗಿಡದ ಬಾಡಿ.
ದೊಡ್ಡ ಗಿಡದ ಬಾಟಿ ಅದಿ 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 ಅದಿ.
ಕೆಂಪ ಮೂಗಿನ ಪಕ್ಷಿ ಎತ್ತ ಜಾಡಿ ಮರ್ತೇದಾಗ ನಾ ಬಂದಿನ
ಯಾವಲ್ಲಿ ನಾ ಬಂದಿನ ನೋಡಿ
ಏ ತಂಪಿನ ಒಳಗಿರಬಹುದು ನೆಪ್ಪ ಮಾಡಿ ಹೇಳೋ ಕುಂತ ಸಬಕ ಹಾಡಿ.
ಕೋತ ಸಬಕ ಹಾಡಿ ಅದಿ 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 ಅದಿ.
ಮೂರ ಮೂರ ನಾಲಿಗೆ ಸಮ ಜೋಡಿ ಬ್ಯಾರೆ ಹನ್ನೆರಡ ಕಣ್ಣ.
ಹನ್ನೆರಡ ಕಣ್ಣ ಮೂಡಿ
ಏ ಆರ ತಲೆಯ ಹದಿನಾರ ಕಣ್ಣ ಸುದ್ದ ನೋಡೋ ಲೆಕ್ಕ ಮಾಡಿ.
ಸೊದ್ದ ನೋಡು ಲೆಕ್ಕ ಮಾಡಿ ಅದಿ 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 ಅದಿ.
ಏ ಆರ ತಲೆಯ ಹದಿನಾರ ಕಣ್ಣ ಸುದ್ದ ನೋಡೋ ಲೆಕ್ಕ ಮಾಡಿ.
ನೋಡು ಲೆಕ್ಕ ಮಾಡಿ ಅದಿ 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 ಅದಿ.
ನೆಲದ ಮೇಲೆ ನಿಂದ್ರೋದು ಜ್ಞಾನ ಪೀಡಿ, ನಿಂತ್ರ ಅದು ಸಾವುದು ಸರದಾಡಿ.
ಸಾವುದ ಸರದಾಡಿ
ಏ ಕುಲದೊಳಗಿರಬಹುದು ಕೂಣ ಹಿಡ್ದ ಪಕ್ಷಿ ಹೆಸರು ಹೇಳ ಹುಡುಕ್ಯಾಡಿ.
ಹೆಸರೇಳು ಹುಡುಕ್ಯಾಡಿ ಅದಿ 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 ಅದಿ.
ಸಿದ್ರಂಬೈರಿ ಹೋದ ಪಕ್ಷಿ ನೋಡಿ ಬಾಳಿಗೇರ್ಯಾಗ ಸಾರ್ಯಾರ ಕವಿಯ ಮಾಡಿ.
ಸಾರ್ಯಾರ್ ಕವಿಯ ಮಾಡಿ
ಏ ಬರಲಿ ಉತ್ತರ ಪಣ್ಣ ಕೇಳತಾನ ಶರಣರ ಮುನ್ನುಡಿ.
ಶರಣರ ಮುನ್ನುಡಿ ಅದಿ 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 ಅದಿ.
ಏ ಬರಲಿ ಉತ್ತರ ಪಣ್ಣ ಕೇಳತಾನ
ಶರಣರ ಮುನ್ನುಡಿ ಅದೇ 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 ಅದೇ.
ಆದ್ರ ಏನ್ ಹೇಳ್ತಾರತ್ರಿ ನೀವು ಗಂಡ ಹಾಡವ್ರೀಗ್ರಿ?
ಏನು ಹೇಳ್ತಾರೋ?
ಅವರು ಬಹಳ ಗದ್ದಲಕ್ ಬಿದ್ದಾರ್ರಿ.
ಹಾ ಹಾ ತತ್ವಸಾರ ಮಾತು ನಿನಗೆ ಗೊತ್ತು ಮಾಡಿ ಹೇಳ್ತನ, ಚಿತ್ತ ಕೊಟ್ಟ ಕೂತು ಕೇಳೋ ಕವೇಶ್ವರ.
ಹಾ ಹಾ ರೀ. ಚಿತ್ತ ಕೊಟ್ಟ ಕೂತು ಕೇಳೋ ಕವೇಶ್ವರ.
ಹೇಳಿದರ ಕೇಳುವಲ್ಲಿ ಅಂದ್ರೆ ಹೋಗುವತ್ನಾಗ ಹೇಳಂಗಿಲ್ಲ ಕೇಳಂಗಿಲ್ಲ, ಹೋಗಿ ಬಿಡ್ತಿ.
ಹಾ ಹಾ ರೀ.
ನೀವು ಹೋಗೋ ಹಾದಿ ಯಾವ್ದ ಅಂತ ಕೇಳಿದ್ರು ಕವಿಗಳ.
ಕವಿಗಳು ಕೇಳ್ಯಾರ್ರಿ.
ಅದಕ್ಕೆ ಮಂದಿ ಅಂಗಿ ತೊಟ್ಟು ಕಳಿ ಭೇದ ಭಾವ ಗುಣಾಳಿ ಬಂಧು ಬಳಗ ಯಾರೆಲ್ಲ ಹಿಂಬಾಲ ಬರವ್ರ.
ಹಾ, ಬಂಧು ಬಳಗ ಯಾರು ಇಲ್ಲಿ ಹಿಂಬಾಲ ಬರವ್ರ.
ನೀ ಹೆಂಗ ಬಂದದಿ ಹಂಗ ಹೋಗ್ತಿ ಖರೆ.
ಹೌದಲ್ಲ?
ಈ ಶರೀರ ಅನ್ನುವಂತ ಅಂಗಿ ಏನು ತೊಟ್ಕೊಂಡದಿ ಅಂಗಿ, ಇದು ಅಂಗಿ ನಿಂದಲ್ಲ.
ಹಾ ಹಾ ರೀ. ಇವ್ರು ಏನು ನಾಲ್ಕು ಮಂದಿ ತೊಟ್ಕೊಂಡಾರ್ಲ ರೀ.
ಇದು ಶರೀರ ಅನ್ನುವಂಥ ಅಂಗಿ ನಿಂದಲ್ಲ, ಆ ಅಂಗಿ ತೆಗೆದಿಡು.
ಹೌದಲ್ಲ? ಹಾ, ನಾಲ್ಕು ಮಂದಿಗೆ ಶರೀರವನ್ನ ಅಂತ ಮ್ಯಾಲಿನ ಸೊಟ್ರಿ.
ಇದು ಅಂಗಿ ತೆಗೆದಿಟ್ಟು ಕರಿ ಮುಂದಿನ ವ್ಯವಹಾರ ಮಾಡ್ರಿ ಅಂತ ಹೇಳಿದ್ರು ಕವಿಗಳು.
ಖರೆ ಐತ್ರಲ್ಲ ರೀ.
ಅವ್ರು ಹೇಳ್ತಾರೆ ಭಾಳ
ಏನಂತ ಹೇಳ್ತಾರ್ರಿ?
ಶಕ್ತಿದಿಂದ ಏನಾಗೋದಿಲ್ಲತ್ತ.
ಹಾ, ಶಕ್ತಿದಿಂದ ಏನೂ ಆಗಂಗಿಲ್ಲತ್ರಿ.
ಹಾ ಹಾ
ಮತ್ತ ಇದೇನ್ ನಮ್ಮ ಶರೀರ ಐತ್ರಲ್ಲ,
ಶಕ್ತಿ ಇದು ಎದಕ್ಕೆ ಉಪಯೋಗ ಬರುವುದಿಲ್ಲ.
ಒಟ್ಟ ಉಪಯೋಗ ಬರೋದಿಲ್ಲತ್ರಿ.
ಅದಕ್ಕೆ ಮೊದಲ ಭಕ್ತಿ ಬೇಕತ್ತ, ಭಕ್ತಿ ಮಾಡಿ ಮುಕ್ತಿಗೆ ಹೋಗ್ಬೇಕಂತ ಹೇಳ್ತಾರ ಅವ್ರು.
ಹಾ ರೀ. ಹೌದ್ರಲ್ಲ, ಭಕ್ತಿ ಮಾಡಿ ಮುಕ್ತಿಗೆ ಹೋಗಬೇಕು.
ಹಾ ಹಾ ಅದಕ್ಕೆ ಶಕ್ತಿ ಅದಕ್ಕೆ ಉಪಯೋಗ ಇಲ್ಲ ಅಂತ ಹೇಳತ್ತಾರ.
ಹೌದ್ರಲ್ಲ?
ಅದಕ್ಕೆ ಕವಿಗಳು ಏನು ಹೇಳ್ತಾರೋ,
ಏನ್ ಹೇಳ್ತಾರ ಕವಿಗಳ್ರಿ?
ಎಲ್ಲದಕ್ಕೂ ಶಕ್ತಿ ಕಾರಣ ಐತೆ ಅಂತ ಹೇಳ್ತಾರ.
ಎಲ್ಲದಕ್ಕೂ ಶಕ್ತಿ ಬೇಕರಿ.
ಹಾ ಹಾ ಅದಕ್ಕೆ ಹೇಳ್ತಾರೋ, ಶಕ್ತಿಯ ಮುಂದೆ ನಿಮ್ಮ ಯುಕ್ತಿ ನಡೆಯುವುದಿಲ್ಲ, ಭಕ್ತಿ ಮಾಡಿಸಿಕ್ವಾರೋ ಆಕಿನ ಮುಕ್ತಿ ಮೂಲ ಸ್ಥಾನ ಅಂತ ಹೇಳ್ತಾರ.
ಹಾ ರೀ. ಹೌದ್ರಲ್ಲ? ಹಾ ಹಾ ರೀ.
ನೀ ಮುಕ್ತಿಗೆ ಹೋಗ್ಬೇಕಾದ್ರು ಯಾರು ಮಾಡಂಗಿಲ್ಲ, ಅದು ಅವ್ರಿಗೆ ಬಿಟ್ಟದ ವ್ಯವಹಾರ ಐತಿ.
ಹಾ, ಯಾರು ಪುಣ್ಯ ಮಾಡ್ತಾರೋ ಯಾರು ಮಾಡೋದಿಲ್ರಿ.
ಈ ಬಂದ ಬಳಕ ಮೊದಲು ಮಾಡಿದ ಪುಣ್ಯದಿಂದನೇ ಈ ಮಾನವ ಜನ್ಮಕ್ಕೆ ಬಂದೈತೆ ಅಂತ ಹೇಳ್ತಾರೆ ಕವಿಗಳ.
ಹೌದ್ರಲ್ಲ? ಖರೆ ಐತ್ರಲ್ಲ ರೀ.
ಅದಕ್ಕೆ ಎಲ್ಲ ನೀವು ನನ್ ನಂಬಿ ನಡಿಬೇಕಾದ್ರೆ ಪರಮಾತ್ಮನದಿಂದ ನನ್ ನಂಬಿ ನಡೀರಿ.
ಹಾ, ಪರಮಾತ್ಮದಿಂದ ಎಲ್ಲ ಐತಿ.
ಹಾ, ಅವನ ನಂಬ್ರಿ ಅಂತ ಹೇಳ್ತಾರ ಅವ್ರು.
ಹೌದ್ರಲ್ಲ?
ಈ ಶಕ್ತಿದ ಏನಿಲ್ಲ ಅಂತ ಹೇಳ್ತಾರ ಅವ್ರು.
ಹೆಣ್ಣು ದೇವ್ರದ್ದು ಏನೂ ಇಲ್ಲ ಅಂತ ಹೇಳ್ತಾನ್ರಿ ಅವ.
ಇರ್ಲಿ ಇರ್ಲಿ, ಅವ್ರಿಗೆ ಬಂದಂಗೆ ಅವ್ರು ಹೇಳ್ತಾರ, ನಿಮಗೆ ಬಂದಂಗೆ ನೀವು ಹೊಡಿದೈತಿ.
ಖರೆ ಐತ್ರಲ್ಲ ರೀ.
ಹಾ, ಆದ್ರೆ ಪರಮಾತ್ಮ ಶ್ರೇಷ್ಠದಾನು, ಎಲ್ಲಾನು ಅವನಿಂದ ಆಕತಿ.
ಹಾ ಹಾ ರೀ. ಹೌದ್ರಲ್ಲ? ಎಲ್ಲ ಪರಮಾತ್ಮನ.
ಸದ್ಗತಿ ಆಗಬೇಕಾದ್ರೂ ಪರಮಾತ್ಮನದಿಂದ ಆಗ್ತೈತಿ ಅಂತ ಹೇಳ್ಕೊತ ಬಂದಾರ.
ಹೌದ್ರಲ್ಲ?
ಪರಮಾತ್ಮ ಹೆಂಗ ಸದ್ಗತಿ ಮಾಡ್ಲಾಕ ಬರುವುದಿಲ್ಲ, ಮೊದಲು ಶಕ್ತಿ ಬೇಕು, ಶಕ್ತಿದಿಂದನೇ ಎಲ್ಲ ಮುಕ್ತಿ ಆಗುದೈತಿ ಅಂತ ಹೇಳ್ತಾರೆ ಕವಿಗಳ.
ಹಾ ರೀ. ಮೊದಲು ಒಳಗ್ ಶಕ್ತಿ ಇದ್ದಾಗ ಎಲ್ಲ ಮಾಡಾಕ ಬರ್ತೈತ್ರಿ. ಹೌದ್ರಲ್ಲ?
ಆದ್ರೆ ಇವರು ಪರಮಾತ್ಮ ಮಾಡಿದ ಏನೇನೈತಿ ಅವು ಕೃತಿಗಳು ಬೇಕಲ್ಲ.
ಹೌದ್ರಲ್ಲ? ಬೇಕ್ರಲ್ಲ ಇವ್ರ ಪರಮಾತ್ಮ ಏನೇನ್ ಮಾಡ್ಯಾನ್ರಿ?
ನೋಡು ನಡೀಲಿ ಏನೇನು ಮಾಡ್ಯಾರ.
ಏ ಸರು ಸಂಪತ್ ಗುಣ ದೇವರೇ ಕರ್ಮೇನ ಕಾರಣ ಉತ್ಪನ್ನ ಆತ.
ಸಾವ್ಕ
ಏ ಪಾಪ ಪುಣ್ಯ ಜೋಡ ಬರಿಸಿವುದೇನ ಕಾರ,
ಜೋಡ ಬರೆಸಿವಾಗೇನ ಕಾರಣ?
ಪಾಪ ಬೆಟ್ಟ ಮಾಡೋದೆತ್ತಾವ ಯೋಗ ಸ
ಯೋಗ ಸಾಧನ.
ತ್ರಿಪುರ ಸಂಹಾರ ಮಾಡಿದ ಬಳಿಕ ಸಿಂಹಗ ಅಲ್ಲೇನ.
ಶಿವಗ ದೋಷ ಅಲ್ಲೇ, ಅವಾಗ ಪಾಪ ಅಲ್ಲೇನ?
ಏ ಗಜಾಸೂರ ದೈತನ ಮರಣ ಮಾದೇವಿ ಆಕ ತಗೊಂಡ ಪ್ರಾಣ.
ಹೌದಾ?
ಏ ಪರರ ಹತ್ಯೆ ಮಾಡೋದು ಆತ ಪಾಪ ಅಲ್ಲೇ, ನಿಮ್ಮ ಲೋಕನಾಥ ಮಾಡೋ ಕರ್ತ ರೀತಿ ಹೌದೇನ?
ಮಾಡುದಾತಗ ಪಾಪ ಅಲ್ಲೇನ? ಮಾಡು ಕ್ರತ ರೀತಿ ಹೌದೇನ? ಹಾಗೆ ಆಗ ಹಾಗೆ ಆಗ
ನಿಮ್ಮ ಲೋಕನಾಥ ಮಾಡೋ ಕರ್ತ ರೀತಿ ಹೌದೇನ?
ರೀತಿ ಹೌದೇನ? ಹಾಗೆ ಆಗ ಹಾಗೆ ಆಗ
ಏ ದೇವಲೋಕದಾಗ ಹುಟ್ಟಿದಂಗ ದೇವರ ಕೋಳಿ ಬೆಳಸಿ ಹೇಳ್ತಿ, ದೇವಲೋಕದಾಗ ಹುಟ್ಟಿದ ದೇವರ ಕೋಳಿ ಬೆಳಸಿ ಹೇಳ್ತಿ.
ಜಗ್ಗ
ಏ ದೇವಲೋಕದಾಗ ಹುಟ್ಟಿದಂಗ ದೇವರ ಕೋಳಿ ಬೆಳಸಿ ಹೇಳ್ತಿ.
ಹೇಳತ್ಯಾರು
ಏ ಸವಿ ಹತ್ತಿ ತಿಂದಂಗ ಅಲ್ಲೋ ಬಾಳಿ,
ತಿಂದಂಗ ಹಲ್ಲು ಬಾಳಿಯ ಹಣ್ಣ.
ಬಾಳ ಬಡಾಯಿ ಮಾಡಿ ಬೆಳಸಿ ಹೇಳ್ತಿ ನಿನ್ನ ಸಾಂಬ.
ಹೇಳ್ತಿ ನಿಮ್ಮ ಸಂಬನ.
ಸಾಂಬನ ಐದು ಮುಖದ ನಾಮ ಕೇಳ್ತೀನಿ ಹೆಸರು ಏನೇನ?
ನಾಮ ಕೇಳ್ತನ ಹೆಸರ ಏನೇನ?
ಏ ಬಾಳ ದಿನಕ್ಕ ಬಿದ್ದದಿ ಗಂಟ ಗೊಳ್ಳಿ ಹೇಳಿ ಹೋಗಬೇಡ ಹೊಂಟ. ಏ ಒಂದೊಂದು ಮುಖದಿಂದ ಯಾರ್ಯಾರಾಗ್ಯಾರ ಹೇಳ ಉತ್ಪ, ಎದ್ರ ಜವಾಬ್ ಹೇಳೋ ಸಭಾದ ಯಾಕ
ಹೇಳ ಉತ್ಪನ್ನ ಸಭಾದಾಗ ಯಾಕ ನಮನ? ಹಾಗೆ ಆಗ ಹಾಗೆ ಆಗ
ಎದ್ರ ಜವಾಬ್ ಹೇಳೋ ಸಭಾದಾಗ ಯಾಕ ನಮ?
ಯಾಕ ನಮನ? ಹಾಗೆ ಆಗ ಹಾಗೆ ಆಗ
ಏ ಮೊದಲಾದಿ ನಾರಾಯಣಗ ಆಲದೆಯಲ್ಲಿ ಆಧಾರ ಎತ್ತುವ.
ಹೌದ್ರಿ.
ಏ ಆಧಾರ ಇಲ್ಲದ ಯಾವ ದೇವರ
ಯಾವ ದೇವರ ಅಂತರ ನೆಂತಾನ?
ನಿಮ್ಮ ನಾರಾಯಣಗ ನಾರದ ಮುನಿ ಗುರು ಅಲ್ಲೇ.
ಗುರುವ ಅಲ್ಲೇನ?
ಕೃಷ್ಣನ ಹೆಂಡರ ಮನೆಗೆ ನಾರದ ಮುನಿ ಹೋದ ಒಂದೇನ.
ವಾದ ಒಂದೇನ?
ಏ ಸೋಳ ಸಾವಿರ ಗೋಪ್ಯರ ಮ್ಯಾಲ ಮನಸ್ಸು ಮಾಡಿದ ನಾರದ ಮುನಿ.
ಏನ್ ಮಾಡಿದ?
ಏ ಜಾರ ಕರ್ಮಕ ಗುರಿಯಾಗೋದೇನಕ್ಕ ಹೆಣ್ಣಿನ ಶ್ರಾಪದಿಂದ ನಾರದ ಸಾಟಿ
ಏನ ಕಾರಣ? ನಾರದ ಹಡದು ಸಾಟಿ ಮಕ್ಕಳನ. ಹಾಗೆ ಆಗ ಹಾಗೆ ಆಗ
ಹೆಣ್ಣಿನ ಶ್ರಾಪದಿಂದ ನಾರದ ಹಡದು ಸಾಟಿ ಮಕ್ಕಳನ.
ಸಾಟಿ ಮಕ್ಕಳನಾಗೆ ಆಗ ಹಾಗೆ ಆಗ
ಪಾರ್ವತಿ ಮಗ ಗಣಪತಿ ಮಗ
ಗಣಪತಿ ಮಗ ಗಣಪತಿ ಗಣಪತಿ ಗಣಪತಿ
ಅವನ ತಂದೆಯಾಮ ಅಧಿಪತಿಯ.
ಅಧಿಪತಿ ಆಗೆ ಆಗ ಹಾಗೆ ಆಗ
ಶೆಟ್ಟಿಲೆ ಲಕ್ಷ್ಮಿ ಹಡದಾಳ ನಾರಾಯಣ.
ನಾರಾಯಣ ಪತಿ ಗಣಪತಿ ಪತಿ
ಹೆಣ್ಣಿನ ಅಂಶವಳಿ ನೆಪ್ಪಿಡಿಯೋ ತಮ್ಮನೆ ಮರತಿಯ.
ನ್ಯಾಪಿಡಿಯೋ ತಮ್ಮ ನೀ ಮರತೆ ಆಗೆ ಆಗ ಹಾಗೆ ಆಗ ಹಾಗೆ.
ಶಾಂತ ತಾಯಿ ಹಡ್ದಾಳ ಪತಿ ವರ್ತಿ ಕೇಳ.
ಪತಿವರತಿ ಕೇಳ ಪತಿವರತಿ ಪತಿವರತಿ ಪತಿವರತಿ
ಸೂರ್ಯ ಚಂದ್ರಾಮ ಹುಟ್ಟ್ಯಾರ ಹೊಳದಂಗ ಜ್ಯೋತಿಯ.
ಹೊಳದಂಗ ಜ್ಯೋತಿ ಆಗೆ ಆಗ ಹಾಗೆ ಆಗ ಹಾಗೆ.
ಏ ರೊಕ್ಕದಾಸೆಗಾಗಿ ಸಿಕ್ಕಂಗ ಬಗಳ ಬ್ಯಾಡ, ರೊಕ್ಕದಾಸೆಗಾಗಿ ಸಿಕ್ಕಂಗ ಬಗಳ ಬ್ಯಾಡ. ಏ ರೊಕ್ಕದಾಸೆಗಾಗಿ ಸಿಕ್ಕಂಗ ಬಗಳ ಬ್ಯಾಡ.
ಹೌದೌದು.
ಏ ಸೈಲಿ ಬಿದ್ದ ಓಡಿ ಬಂದಿ ಸವಿಯ
ಓಡಿ ಬಂದಿ ಸವಿಯ ಹತ್ತಾಣ
ನಿನ್ನ ತುಳದ ಬಿಡತನ ಉಳದ ಹೋಗ ಯಾಕ
ಯಾಕ ಅನುಮಾನ
ಮಂದಿನ ಮಳ್ಳ ಮಾಡೋ ಬೋಧ ನಿನಗ ಯಾವ ಕೊಟ್ಟ?
ಯಾವ ಕ್ವಾಟಾನ
ಏ
ಮರಣ ಮಾದೇವಿ ಯಾಕ ತಗೊಂಡ ಪ್ರಾಣ ಪಾಪ ಅಲ್ಲೇನ ನಿಮ್ಮ ಲೋಕನಾಥ ಹೌದೇನ ಹಾಗೆ ಹಾಗೆ ಆಗ.
ಆದ್ರ ಬರುವಾಗ ಇವ್ ಒಬ್ಬನದಾನ ಹತ್ರ ನಾವ್ ಇಲ್ಲತ್ರಿ.
ಹಾ ಹಾ ಏನ್ ಮಾಡ್ಯಾನ ಒಬ್ಬ ಬಂದ?
ಹಾ ಹಾ ರೀ. ಅಲ್ಲ, ನೀ ಒಬ್ಬನ ಬಂದದೆ ಅಂತ ಹೇಳ್ತಿ, ಒಬ್ಬನ ಬಂದ್ ಏನ್ ಮಾಡಿದಿ?
ಹಾ ಹಾ ಏನ್ ಮಾಡ್ಲಕ್ ಬರಂಗಿಲ್ಲ.
ಹೌದ್ರಲ್ಲ?
ಒಬ್ಬ ಎದಕ್ಕೆ ಬಂದದಿ? ಬಂದ ಬಳಕ ನೀ ಮಾಡಿದಿ ಏನ?
ಹಾ ಹಾ ರೀ.
ಈಗ ಸದ್ಯದಾಗ ಲೌಕಿಕದೊಳಗ ಹಂಗೈತಿ.
ಹೆಂಗೈತ್ರಿ?
ಇವ್ರ ಮನ್ಯಾಗ ಇವ್ರು ಇರ್ತಾರೆ, ಇವ್ರು ಒಬ್ಬೊಬ್ರು ಇರ್ತಾರೆ, ಖರೆ ಏನು ಮಾಡ್ಲಕ್ ಬರಂಗಿಲ್ಲ.
ಹಾ, ಇವ್ರ ಮನ್ಯಾಗ ಇವ್ರು ಇರ್ತಾರಲ್ಲ ನಾಲ್ಕು ಮಂದಿ ರೀ.
ಹಾ, ಒಬ್ಬೊಬ್ಬರ ಇರ್ತಾರೋ, ಏನು ಮಾಡ್ಲಕ್ ಬರಂಗಿಲ್ಲ.
ಆದ್ರ ಹೆಂಗಾಗೈತ್ರಿ?
ಯಾವಾಗ ಮದುವೆ ಆಗಿ
ಯಾವಾಗ ಮದ್ವಿ ಆಗಿ
ಇವ್ರ ಮನ್ಯಾಗ ಹೆಣ್ಮಕ್ಳು ಬಂದು ಹೊಸದ ಒಳಗೆ ಕಾಲು ಇಡ್ತಾರ, ಅಲ್ಲಿಂದ ಸೃಷ್ಟಿ ಚಾಲು ಐತಿ.
ಹಾ ರೀ. ಅಲ್ಲಿದಿಂದ ಎಲ್ಲ ಚಾಲೂ ಐತ್ರಿ.
ನೀವು ಹಬ್ಬ ಬಂದು ಮತ್ತೆ ಮೊದಲು ಮಾಡಿದಿ ಏನು ಅದ ಬೇಕಲ್ಲ.
ಹಾ, ಒಬ್ಬನ ಬಂದು ಏನು ಮಾಡಿದಿ?
ಸುಮ್ಮ ಬಂದು ಸುಮ್ಮ ಕೂತ ನಾವು ಬರುತಕ ಏನು ಮಾಡ್ಲಕ್ ಬರಂಗಿಲ್ಲ ಅಂತ ಹೇಳಿ.
ಹೌದ್ರಲ್ಲ, ಒಟ್ಟ ಮಾಡಾಕ ಬರುದಿಲ್ರಿ.
ಹಾ ಹಾ ಅವಾಗ ಹೆಂಗೆ ಹೇಳ್ತಾರೋ, ಆಗಿದ್ದಂಗ ಈಗ ಈಗಿನಂಗ ಮೊದಲಿತ್ತು ಅಂತ ಹೇಳ್ತಾರ.
ಹಾ ಹಾ ರೀ. ಏನಂತ ಹೇಳ್ತಾರ ಕವಿಗಳ್ರಿ? ಹಾ ಹಾ ರೀ.
ಮೊದಲಾದ್ರೂ ಹೆಣ್ಣ ಗಂಡ ಕೂಡಿದಾಗನ ಸೃಷ್ಟಿ ಉತ್ಪತ್ತಿ ಆಗೈತಿ,
ಮೊದಲಾದ್ರೂ ಎಡ್ಡು ಕೂಡಿದಾಗ ಐತ್ರಿ.
ಈಗಾದ್ರೂ ಹೆಣ್ಣ ಗಂಡ ಕೂಡಿದಾಗನ ಸೃಷ್ಟಿ ಉತ್ಪತ್ತಿ ಐತಿ.
ಆದ್ರ ಅವ ಏನ್ ಹೇಳ್ತಾನ್ರಿ, ನೀ ಇಲ್ಲದ ನಾ ಒಬ್ಬನ ಮಾಡಿನ ಅಂತ ಹೇಳ್ತಾನ.
ಹಾ ಹಾ
ನೀವು ಡಪ್ಪ ಬಾರ್ಸಾವ್ರಿ.
ಮಾಡ್ಲಕ್ ಬರಂಗಿಲ್ಲ ಹಂಗ, ಹಂಗ ಮಾಡ್ಲಕ್ ನಡ್ಯಂಗೂ ಇಲ್ಲ, ಅದು ಆಗಂಗೂ ಇಲ್ಲ.
ಹಾ ಹಾ ರೀ. ಹೌದ್ರಲ್ಲ.
ಯಾಕಂದ್ರ ಒಂದು ಆವಾಜ ಬರ್ಬೇಕಾದ್ರೆ ಎರಡು ಕೈ ಕೂಡ್ಬೇಕು.
ಹಾ, ಈಗ ಎಡ್ಡು ಕೈದಾವ ಆವಾಜ್ ಬರ್ತೈತ್ರಿ.
ಬರ್ತೈತಿ.
ಹಾ ರೀ.
ನಾವು ಒಬ್ಬ ಮಾಡೇನಿ ನಾವು ಒಬ್ಬ ಮಾಡೇನಂದ್ರೆ ಒಂದು ಕೈಲೇ ಆವಾಜ್ ಬರಂಗಿಲ್ಲ.
ಒಟ್ಟ ಬರುದಿಲ್ಲ.
ಹಾ ಹಾ ಅದಕ್ಕೆ ಏನು ಹೇಳ್ತಾರೋ, ಮೊದಲು ನೀ ಇಲ್ಲ, ಮೊದಲು ಇದ್ದಕ್ಕಿನ ತಾಯಿ ಅಂತ ಹೇಳ್ತಾರ ಕವಿಗಳ.
ಹೌದ್ರಲ್ಲ. ಏನ್ ಹೇಳ್ತಾರ್ರಿ? ಹಾ, ಒಟ್ಟ ಇಲ್ಲ. ಹೌದ್ರಲ್ಲ.
ಹೆಂಗ ಈಗ ಬಾಳಿಗೇರಿ ಕವಿಗಳು ಹೇಳ್ತಾರ,
ಹೆಂಗ್ರಿ? ಬಾಳಿಗೆರೆ ಕವಿಗಳಾದ್ರು ಏನ್ ಹೇಳ್ತಾರ್ರಿ?
ಬಿಂಬದೊಳಗ ತುಂಬಿ ತುಳುಕು ರಂಬಿಗೆ ಕುಂದ ಹಚ್ಚಿ ಮಾತಾಡ್ತಿ ಹುಡುಗ, ನಿನ್ನ ಬಾಯಿಗೆ ಹೆಂಗ ಹುಟ್ಟಿತ್ತ ಹುಣ್ಣ, ಅಲ್ಲಮ ಪ್ರಭುನ ಹಣಿಗಿ ಬೇಕಾತಕಿ ಎಡಗಾಲ ಮಣ್ಣ, ಮಗನ ದೃಷ್ಟಿ ತೆಗೆದ ಮಾಯ ಮಾಡ್ಯಾಳ ಮಂಗಳಾರ ದಿನ.
ಹಾ ಹಾ ರೀ. ಎಡಗಾಲ ಮಣ್ಣ. ಹೌದ್ರಲ್ಲ.
ಬ್ರಹ್ಮ ವಿಷ್ಣು ಮಹೇಶ್ವರ ಮಹಾದೇವಂತೂ ಮನ್ನಿನಾವತ್ ಹೇಳ್ತಾರ ಅವ್ರ.
ಮಾದೇವ್ ಬಹಳ ದೊಡ್ಡ ಇವ್ರು ನಾಲ್ಕು ಮಂದಿ ರೀ.
ಯಾವ ಪ್ರಾಣಿ ಕೊಟ್ಟ ಇವರಿಗೆ ಲೋಕದ ಹಿರಿತಾನ ಸುಳ್ಳ ಇನಾ ಕಾರಣ ಹೇಳತ್ತೇರಿ ಇವರ ದೊಡ್ಡ ಸ್ಥಾನ.
ಹಾ ರೀ. ಖರೆ ಐತಿರ್ಲ ರೀ.
ಯಾವಾಗ ತಾಯಿ ಬಂದ ಕೆರಿಂದ ಮೂರು ಮಂದಿಗೆ ಒಂದೊಂದು ಕೆಲಸ ನೇಮಿಸ್ಯಾಳಕ್ಕೆ,
ಹೆಂಗ ತಾಯಿ ಕೆಲಸ ನೇಮಿಸಿ ಬಿಟ್ಟಾಳ ಮೂರು ಮಂದಿಗ್ರಿ?
ಎಲ್ಲ ದೈತ್ರ ವಧ ಮಾಡ್ಲ, ಎಲ್ಲ ದೈತ್ರ ಮರ್ದನ ಆದ ಬಳಕ ಈ ಬ್ರಹ್ಮ ವಿಷ್ಣು ಮಹೇಶ್ವರಗೆ ಮೂರು ಮಂದಿಗೆ ಒಂದೊಂದು ಕೆಲಸ ನೇಮಿಸ್ಯಾಳ.
ಹೌದ್ರಲ್ಲ. ಹಾ ರೀ. ಬ್ರಹ್ಮ ವಿಷ್ಣು ಮಹೇಶ್ವರಗ್ರಿ.
ಹಾ, ಬ್ರಹ್ಮಗ ಒಂದು ಕೆಲಸ ನೇಮಿಸಳು, ನೀ ಹುಟ್ಟಿಸು ಕೆಲಸ ನೀ ಮಾಡ.
ಹೌದ್ರಲ್ಲ. ಹುಟ್ಸು ಕೆಲಸ ನೀ ಮಾಡ.
ವಿಷ್ಣುಗೆ ಹೇಳ್ತಾಳು, ಅವ ಎಟ್ಟು ತಯಾರು ಎಟ್ಟು ಹುಟ್ಟಿಸ್ತಾನಲ್ಲ ಅವಕ್ಕೆಲ್ಲ ಅನ್ನ ಹಾಕೋ ಕೆಲಸ ನಿಂದತ್ ಹೇಳಿ.
ಹಾ ರೀ. ಅನ್ನ ಹಾಕೋ ಕೆಲಸ ನಿಂದೈತಿ.
ಮಹಾದೇವ್ಗೆ ಹೇಳ್ತಾಳು, ಕಡಿ ಕಾಲಕ್ಕೆ ಬಂದು ಒಯ್ಯು ಕೆಲಸ ನೀ ಮಾಡ.
ಹೌದ್ರಲ್ಲ.
ಆಕೆ ಹೇಳಿದಂಥವು ಕೆಲಸ ಮಾಡವ್ರು ನೀವು, ಆಕೆ ಕೈಯಾಗಿನ ನೌಕರದಾರ.
ಆಕಿ ಕೈಯಾನ ಆಳುಗಳು ಇವು ಮೂರು ಮಂದಿ ರೀ.
ಆಳನ್ ಬೇಡ, ಬಿರ್ಸಾಗ್ತೈತಿ.
ಹಾ ಹಾ ರೀ.
ನೌಕರದಾರ, ತಾಯಿ ಕೈಯಾಗಿನ ನೌಕರದಾರ ನೀವು ಮೂರು ಮಂದಿ.
ಹೌದ್ರಲ್ಲ. ಖರೆ ಐತಿರ್ಲ ರೀ.
ಅದಕ್ಕೆ ನಿಮ್ಮ ಕೈಲೇ ಮಾಡ್ಲಾಕ ಬರಂಗಿಲ್ಲ.
ಹಾ, ಒಟ್ಟ ಮಾಡಾಕ ಬರೋದಿಲ್ಲ.
ಹಾ ಹಾ
ಆದ್ರ ಏನ್ ಹೇಳ್ತಾನ ಅವ್ರ ಡಪ್ಪ ಬಾರ್ಸವ್ರಿ?
ವಿಷ್ಣು ನಾರಾಯಣಿಯಾಗಿ ವಿರಾಟ್ ರೂಪ ತೊಟ್ಟ ನಿತ್ತ ಮಹಾವಿಷ್ಣು ಯಾಕ ತೊಟ್ಟ ಮಾಯಿ ಅವತಾರ?
ಹೌದ್ರಲ್ಲ.
ವಿಷ್ಣುನ ಕಿವಿ ಗರ್ಭದಿಂದ ಹುಟ್ಲಿಲ್ಲೇನೋ ದುಷ್ಟ ದೈತರ, ಮಧು ಕೈಟವ ಕಾಸ ಅಲ್ಲೇನೋ ಅಣ್ಣ ತಮ್ಮರ.
ದುಷ್ಟದೈತಾರ. ಹಾ ರೀ.
ದೈತರು ಹುಟ್ಟಿ ವಿದ್ದಕ್ಕೆ ನಿತ್ರು ದೇವ್ರು ಯಾಕೆ ಓಡಿ ಹೋದ್ರೆ?
ದೇವರು ಓಡಿ ಹೋಗಬಾರ್ದ್ರಲ್ಲ.
ಹಾ ಹಾ ಸಾವಿನಂಜಿಕೆ ದೇವರಿಗೆ ಆದ್ರೂ ಇದ್ದಿತ್ತ ಪೂರ.
ಹಾ ರೀ. ಹೌದ್ರಿ.
ಸಾವಿಗೆ ಯಾಕೆ ಅನ್ಸಬೇಕು ಲೋಕದ ಕಾಲಮಾನ ಭವಿಷ್ಯ ಬಲ್ಲವರ?
ಹಾ ರೀ.
ನಿಮಗೆ ಸಾವನ ಇಲ್ಲತ ಹೇಳ್ತೀರಿ, ಮತ್ ದೈತರ ಬೆನ್ನತಣ ಯಾಕೆ ಅಂಜಿ ಓಡ್ಲಾಕತ್ತೀರಿ ಅಂತ ಕೇಳ್ತಾರೆ ಕವಿಗಳ.
ಒಟ್ಟ ಸಾವಿಲ್ಲ ಅಂತ ಹೇಳ್ತೀರಿ. ಕವಿಗಳು ಕೇಳ್ತಾರಲ್ಲ ರೀ.
ಹಾ ಹಾ
ಆದ್ರ ಡಪ್ಪ ಬಾರ್ಸವ ಏನ್ ಹೇಳ್ತಾನ್ರಿ, ಅಂಗಳಾಗ ಓಡಿ ಬರ್ತಿತ್ತ ಕೂಸ್ರಿ, ಓಡಿ ಬರುವಾಗೂ ಅವ್ವ ಇಲ್ಲ, ಆಕಿ ಹಂಗ ಅವ ಹಂಗ ಬರುವಾಗೂ ಇಲ್ಲ ಅಂತ ಹೇಳ್ತಾನ್ರಿ ಇವ.
ಹಾ ಅವ್ವ ಇಲ್ಲ ನೋಡು, ಆ ಕೂಸಿನ ತಯಾರು ಮಾಡಿ ಬಿಟ್ಟಕಿನ ತಾಯಿ.
ಹಾ, ಕೂಸು ತಯಾರು ಮಾಡಿ ಬಿಟ್ಟಾಕಿನ ತಾಯಿದಾಳ್ರಿ.
ಹಾ ಅವ್ವ ಅಂದ ಓಡಿ ಬರಲಿಲ್ಲ ಅಂತ ಹೇಳ್ತಾರ ಅವ್ರ.
ಹಾ ರೀ. ಹೌದ್ರಲ್ಲ, ಒಟ್ಟ ಓಡಿ ಬರ್ಲಿಲ್ಲತ್ರಿ.
ಅವ್ವನಿಂದನ ಓಡಿ ಬಂದರ್ ನೀವೆಲ್ಲ ಹೊರಗೆ, ಅಪ್ಪನಿಂದ ಬಂದಿಲ್ಲ ನೀವು.
ಹಾ ರೀ. ಅಪ್ಪಣದಿಂದ ಬರ್ಲಾಕ ಹಾದಿನ ಇಲ್ರಿ.
ಹಾ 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 ನೋಡಲ್ಲ ಇನ್ನ ಎಲ್ಲೆಲ್ಲಿಗೆ ಬರ್ತಾರೋ, ಏನೇನು ಆಗ್ತೈತಿ.
ಹಾ ಹಾ ರೀ. ಹೌದ್ರಲ್ಲ.
ನಡಿಲ್ ಸಣ್ಣಾಗಿ.